ಧರ್ಮಸ್ಥಳದಲ್ಲಿ ನೂರಾರು ಶವವನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ ಎಲ್ಲಿಯ ವ್ಯಕ್ತಿ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇರುವಂಥದ್ದು. ಆತ ಈಗ ಮಂಡ್ಯ ಮೂಲದ ವ್ಯಕ್ತಿ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಈಗ ಆತನ ಪರಿಚಯ ಇದ್ದಂಥವ್ರು ಒಂದಷ್ಟು ಜನ ನಮ್ಮ ಜೊತೆ ಇದ್ದಾರೆ, ಗ್ರಾಮಸ್ಥರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಒಂದು ಮಾಸ್ಕ್ ಮ್ಯಾನ್ ಅನ್ನುವಂಥ ವ್ಯಕ್ತಿ ಅಂದರೆ ಆ ಮುಖವಾಡ ಧರಿಸ್ಕೊಂಡು ಆತ ಧರ್ಮಸ್ಥಳದ ವಿರುದ್ಧ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳಿರುವಂಥದ್ದು. ಆತ ನಿಮಗೆ ಹೇಗೆ ಪರಿಚಯ ಅಂತ ಸರ್?
ಸರ್, ಅವನು ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮೂರಲ್ಲೇ. ನಾವು ಮೊನ್ನೆ ಇಂಡಿಯಾ ಟುಡೇನಲ್ಲಿ ಇಂಟರ್ವ್ಯೂ ಮಾಡಿದಾಗ ನನಗೆ ಅವನ ವಾಯ್ಸ್ ನೋಡಿ ಫೈಂಡ್ ಔಟ್ ಮಾಡಿದೆ. ಇವನು ನಮ್ಮೂರಿನಲ್ಲಿ ನಮ್ಮಲ್ಲೇ ಕೆಲಸ ಮಾಡ್ತಿದ್ದ, ನಮ್ಮ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ದ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಸೋಮಾರಿ, ಹುಟ್ಟು ಸೋಮಾರಿ ಅವನು. ಅವ್ರ ತಂದೆ ಬಂದು 60-70 ವರ್ಷದಿಂದ ಈ ಊರಲ್ಲಿ ಗ್ರಾಮದಲ್ಲಿ ನೆಲೆಸಿದ್ರು. ಊರಲ್ಲಿ ಹಮಾಲಿ ಕೆಲಸ ಮಾಡ್ತಿದ್ರು, ಅಲ್ಲೇಗೆರೆ ಗ್ರಾಮ ಪಂಚಾಯತಿಯಲ್ಲಿ ಹಮಾಲಿ ಕೆಲಸ ಮಾಡ್ತಿದ್ರು. ಇವ್ರಿಗೆ ಸರ್ಕಾರದಲ್ಲಿ ಸಂಬಳ ಇತ್ತು, ನಮ್ಮೂರಲ್ಲೇ ವೋಟಿನ ಕಾರ್ಡು, ನಮ್ಮೂರಲ್ಲೇ ರೇಷನ್ ಕಾರ್ಡು ಎಲ್ಲ ಇತ್ತು. ಇವ್ರೇನು ಮಾಡಿದ್ರು, ಅವ್ರ ತಂದೆ ತೀರೋಗೋರ್ಗೆ ಇದ್ರು. ತಂದೆ ತೀರೋದ್ಮೇಲೆ ಇವರೆಲ್ಲ ಸೋಮಾರಿಗಳಾದ ದುಡಿಯೋದು ಕಮ್ಮಿ ಆಯಿತು, ಧರ್ಮಸ್ಥಳಕ್ಕೆ ಹೊರಟೋಗ್ಬಿಟ್ರು.
ಎಷ್ಟು ವರ್ಷದಿಂದ ಧರ್ಮಸ್ಥಳಕ್ಕೆ ಹೋದರು ಸರ್?
ಒಂದು 20-25 ವರ್ಷದಿಂದ ಹೋದರು.
ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಂತ ನಿಮ್ಮ ಗ್ರಾಮಸ್ಥರ ಜೊತೆ ಹೇಳಿ ಹೋಗಿದ್ರೆ ಹೇಗೆ ಅಂತ ಸರ್?
ಇಲ್ಲಿಂದ ಏಕಾಏಕಿ ಖಾಲಿ ಮಾಡ್ಕೊಂಡು ಹೋದರು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಬಂದು ಇಲ್ಲಿ ಧರ್ಮಸ್ಥಳದಲ್ಲಿ ಇದ್ದೀವಿ ನಾವು ಅಂತೆಲ್ಲ ಹೇಳ್ಕೊಂಡು ನಾವು ಹೋದಾಗೆಲ್ಲ ಭೇಟಿ ಮಾಡ್ತಿದ್ವಿ. ನೇತ್ರಾವತಿ ಸ್ನಾನಘಟ್ಟದಲ್ಲಿದ್ದ, ಅಲ್ಲಿ ಕ್ಲೀನಿಂಗ್ ಮಾಡ್ಕೊಂಡಿದ್ದಂತಲ್ಲಿ ನಾವು ಹೋದಾಗ ಭೇಟಿ ಮಾಡ್ತಿದ್ದೋ. ನಮ್ಮನ್ನು ನೇರವಾಗಿ ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ದ ಒಂದು 2-3 ಸಲ. ಆಮೇಲೆ ಇವ್ರೇನು ಮಾಡ್ರು, ಅಲ್ಲಿ ಬರೋಂಥ ಭಕ್ತಾದಿಗಳದ್ದು ಒಡವೆ ಕದಿಯೋದು, ದುಡ್ಡು ಕದಿಯೋದು ಎಲ್ಲ ಮಾಡಿ ಗೊತ್ತಾಗಿ ಹೆಗ್ಡೆಯವ್ರಿಗೆ ಇವ್ರನ್ನ ಅಲ್ಲಿಂದ ಓಡಿಸಿರೋದು. ಆಮೇಲೆ ಅಲ್ಲಿ ನಾನ್ ವೆಜ್ಗಳೆಲ್ಲ ಅಡುಗೆ ಮಾಡ್ಕೊಂಡು ತಿನ್ನೋದು ಎಲ್ಲ ಮಾಡ್ತಿರೋದು. ಅಲ್ಲಿ ನಡೆಯಂಗಿಲ್ವಲ್ಲ ಧರ್ಮಸ್ಥಳದಲ್ಲಿ. ಆವಾಗ ಅಲ್ಲಿಂದ ಅವರು ಅಲ್ಲಿಂದ ಓಡಿಸಿರೋದು.
ಅಂದರೆ ಅದಾದಮೇಲೆ ನಿಮ್ಮ ಊರಿಗೆ ಬರ್ತಾ ಇದ್ದ ಹೇಗೆ ಅಂತ?
ಬರ್ತಾ ಇದ್ದ. ಈಗ 1.5 ವರ್ಷದಿಂದ ನನಗೆ ಫೋನ್ ಮಾಡಿದ್ದ, ನಮ್ಮದು ಕಂಪ್ನಿ ಇದೆ, ನಿಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ, ನಮಗೊಂದು ಸರ್ಟಿಫಿಕೇಟ್ ಕೊಡಿ ಅಂದ್ಕೊಂಡು ಫೋನ್ ಮಾಡಿದ್ದ. ಇಲ್ಲಪ್ಪ, ಹಂಗೆಲ್ಲ ನಾವು ಫೇಕ್ ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ, ನೀನು ಬೇರೆ ಎಲ್ಲಾರು ತಗೊಳಪ್ಪ ಅಂದ್ಬಿಟ್ಟು ನಾನು ಇದು ಮಾಡಿದೆ, ಕೊಡಲಿಲ್ಲ.
ಏನು ವಿಚಾರಕ್ಕೆ ಸರ್ಟಿಫಿಕೇಟ್ ಬೇಕು ಅಂತ ಕೇಳಿದ್ದು?
ಏನೋ ಬ್ಯಾಂಕಲ್ಲಿ ಲೋನ್ ತಗೋಬೇಕು ನಾನು ಅಂತೇಳಿ ಕೇಳ್ಕೊಂಡು ಫೋನ್ ಮಾಡಿದ್ದು.
ಅಂದರೆ.